ಈಗ ಬಿ ಜೆ ಪಿಯವ್ರು ಯಾವಾಗ ಯಾರ ಪರವಾಗಿ ಬ್ಯಾಟಿಂಗ್, ಯಾರ ವಿರುದ್ಧ ಬ್ಯಾಟಿಂಗ್ ಮಾಡ್ತಾರೆ ನಮಗೆ ಗೊತ್ತಿಲ್ಲ. ನೀವು ಅವ್ರನ್ನೇ ಕೇಳಿ.
ಕಾಂಗ್ರೆಸ್ನವರನ್ನ ಬಿಜೆಪಿಯವರು ದೇವಾಲಯ ಹಿಂದೂ ವಿರೋಧಿಗಳೆಂದು ಬಿಂಬಿಸುವ ಕೆಲಸ ಮಾಡ್ತಿದ್ದಾರೆ ಎಂದು ಸಚಿವ ಸಂತೋಷ್ ಲಾಡ್ ಹರಿಹಾಯ್ದಿದ್ದಾರೆ. ನಗರದ ವಿಮಾನ ನಿಲ್ದಾಣದಲ್ಲಿಂದು ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ದೇಶದಲ್ಲಿ ಮೂವತ್ತೆರಡು ಕೋಟಿ ದೇವರುಗಳಿದೆ, ಅವರನ್ನ ಯಾರು ಕಾಪಾಡಿದ್ದಾರೆ? ಚುನಾವಣೆ ಬಂದಿದೆ, ಅಧಿಕಾರಕ್ಕೆ ಬರಬೇಕೆಂದು ಬಿಜೆಪಿಯವರು ಮನಬಂದಂತೆ ಹೇಳ್ತಾರೆ, ಹೇಳಲಿ ಎಂದರು. ಸಿಎಂ ಸಿದ್ದರಾಮಯ್ಯ ಅಯೋಧ್ಯೆಗೆ ಹೋಗದ
ಈಗ ಇದೇ ವರ್ಷ ರೀ ಎಲೆಕ್ಷನ್ ಹತ್ರ ಬಂದಾವಲ್ಲ, ಮತ್ತೆ ಮಾಡ್ತಾರೆ, ಏನು ಮಾಡೋಣ ಈಗ? ಈಗ ನಾವು ಅದ್ರ ಬಗ್ಗೆ ಜಾಸ್ತಿ ಮಾತಾಡಿದ್ರೆ ಅದು ಸರಿನೂ ಅನ್ಸಲ್ಲ. ಎಷ್ಟಂತ ಮಾತಾಡ್ತೀರಿ ಅಷ್ಟನ್ನೇ ಕೇಳ್ತೀರಿ. ಈಗ ಚುನಾವಣೆ ಆದ್ಮೇಲೆ ನೋಡೋಣ ಎಷ್ಟು ದೇವಾಲಯಗಳು ಎಷ್ಟಿದಾವೆ. ಈಗ ಅದೇ ಹೇಳ್ತಿರೋದಲ್ಲ, ಈಗ ನಮ್ಮನ್ನ ಯಾವ ರೀತಿ ಪ್ರತಿಬಿಂಬಿಸ್ತಾರೆ ಅಂದ್ರೆ ನಾವೇನು ಒಂಥರ ಎಲ್ಲ ಟೆಂಪಲ್ ವಿರೋಧಿಗಳಿದ್ದೀವಿ, ಹಿಂದೂ ವಿರೋಧಿ ಅಂತ ಪ್ರತಿಬಿಂಬಿಸ್. ಈಗ ಈ ಶಕ್ತಿಪೀಠಗಳು ಎಷ್ಟಿದಾವೆ ಈ ದೇಶದಲ್ಲಿ? ಎಷ್ಟು ಶಕ್ತಿಪೀಠಗಳಿದಾವೆ ಈ ದೇಶದಲ್ಲಿ? ಇಷ್ಟು ವರ್ಷದಿಂದ ಶಕ್ತಿಪೀಠಗಳು ಮತ್ತೆ ಯಾರು ಕಾಪಾಡ್ಕೊಂಡ್ ಬಂದಾರ? ಮತ್ತು ನಮ್ಮ ಇತಿಹಾಸ ಪ್ರಕಾರ ಮೂವತ್ತೆರಡು ಕೋಟಿ ದೇವತೆ ದೇವಗಳಿದಾರೆ, ಮತ್ತೆ ಅವ್ರನ್ನ ಯಾರು ಕಾಪಾಡಿರೋದು? ಇವ್ರು ಕಾಪಾಡಿರದ? ಇತಿಹಾಸ ಪ್ರಕಾರ ಮೂವತ್ತೆರಡು ಕೋಟಿ ದೇವತೆಗಳು ಅಂತ ಇದಾವೆ ಅಂತ ಹೇಳ್ತಾರಲ್ಲ, ಮತ್ತೆ ಯಾರು ಕಾಪಾಡಿರೋದು ಇವಲ್ಲ? ಮತ್ತೆ ಒಂದು ಸ್ಕ್ವೇರ್ ಮೀಟರ್ನಲ್ಲಿ ಅಥವಾ ಒಂದು ಸ್ಕ್ವೇರ್ ಕಿಲೋಮೀಟರ್ನಲ್ಲಿ ಇಪ್ಪತ್ತಿಪ್ಪತ್ತು ಟೆಂಪಲ್ಗಳಿದೆ ಗೊತ್ತಿಗೂ. ಮತ್ತೆ ಇವೆಲ್ಲ ಯಾರ ಕಾಲಿಂದ ಆಗಿರೋದು? ಇವ್ರ ಕಾಲಿಂದ ಆಗಿರೋದ ಟೆಂಪಲ್ಗಳು? ಈಗ ಏನ ಸರ್ ಚುನಾವಣೆ ಬಂದತ್ತೆ, ಮಜಾ ಮಾಡ್ತಾರೆ, ಮಾಡ್ಲಿ, ಏನಿತ್ತು ಅಧಿಕಾರ ಬರ್ಬೇಕಲ್ಲ. ಈಗ
ವಿಚಾರವಾಗಿ ಮಾತನಾಡಿ ಸಿದ್ದರಾಮಯ್ಯ ಅವರು ತಮ್ಮ ಅಭಿಪ್ರಾಯ ಹೇಳಿದ್ದಾರೆ. ಹಾಗೆ ಹೇಳಬಾರ್ದೆಂಬ ಯಾವುದೇ ನಿಯಮವಿಲ್ಲ. ಬಿಜೆಪಿ ಅವರಿಗೆ ರಾಮ ಮಂದಿರ ಚುನಾವಣೆ ಮುಗಿಯುವವರೆಗೆ ಅಷ್ಟೇ ನೆನಪಾಗುತ್ತದೆ. ಈಗಾಗಲೇ ಶಂಕರಾಚಾರ್ಯರು ಬೈಕಾಟ್ ಮಾಡಿದ್ದಾರೆ. ಅವರ ಮೀರಿ ಬಿಜೆಪಿಯವರು ಇದ್ದಾರೆ. ಇದೀಗ ಬಿಜೆಪಿ ಅಧಿಕಾರ ದುರುಪಯೋಗ ಮಾಡಿಕೊಳ್ಳುತ್ತಿದೆ ಎಂದರು.
ಯಾಕೆ ಕೊಡ್ರು ಅಂತ ಇಪ್ಪತ್ತೆರಡರ ನಂತರ ಹೋಗ್ತೀರಂದ್ರು, ಮತ್ತೆ ಆಮೇಲೆ ಹೋಗಲ್ಲ ಅಂತ.
ಏನು ಯೂಟರ್ನ್ ನೋಡಿದಾರೆ ಅಲ್ರಿ? ಅಲ್ರಿ, ಅಭಿಪ್ರಾಯಗಳನ್ನ ಹೆಂಗ್ ಬೇಕಾದಂಗೆ ಹೇಳ್ಬೋದು. ಯೂಟರ್ನ್ ನೋಡಿದ್ದೀನಿ, ನಾನು ಹೋಗಕ್ಕೆ ಮನ್ಸು ಹೋಗ್ತೀನಿ ಅಂತ ಹೇಳ್ಬೋದು, ಇಲ್ಲಾಂದ್ರೆ ಇಲ್ಲ ಅಂತ ಹೇಳ್ಬೋದು. ಯೂಟರ್ನ್ ನೋಡಿದ್ದೀನಿ, ಇದು ಹೇಳ್ಬಾರ್ದಂತ ರೂಲ್ಸ್.
ಅಲ್ಲ, ಒಂದೊಂದ್ ಸಾರಿ ಒಂದೊಂದು ಹೇಳಿಕೆ.
ಹಂಗೆ ಬಿಜೆಪಿ ನೂರು ಸಲ ನೂರು ಹೇಳಿಕೆ ಕೊಟ್ಟಾರ, ಅದ್ರ ಬಗ್ಗೆ ಕೇಳೋದಲ್ಲ. ನೀವೇನು ಬಿಜೆಪಿ ಪ್ರಶ್ನೆನೇ ಕೇಳೋದಲ್ಲ. ಯಾಕೆ ಈ ವರ್ಷದಲ್ಲಿ ಯಾಕೆ ರಾಮ ಮಂದಿರ ಅಂತ ಯಾವನ್ನ ಕೇಳಿದಾರೆ? ನಾನು ಕೇಳಿಲ್ಲ. ನೀವು ಕೇಳ್ಬೇಕಲ್ಲ ಸರ್. ನೀವು ಅಲ್ಲ ಕೇಳಿ, ನೀವು ರಾಮ ಮಂದಿರ ಇಷ್ಟು ಪ್ರಚಾರ ಯಾಕೆ ಕೊಡ್ತಿದ್ದೀರಿ? ನೀವು ನೀವು ಯಾಕೆ ಅಷ್ಟು ಪ್ರಚಾರ ಕೊಡ್ತೀರಿ? ನಮಗೂ ಪ್ರಶ್ನೆಗಳದಾವ ಕೇಳಕ್ಕೆ.
ಹಾವೇರಿಯ ಗ್ಯಾಂಗ್ರೇಪ್ ಪ್ರಕರಣವನ್ನ ಮುಚ್ಚಿ ಹಾಕಲಾಗ್ತಾ ಇದೆ ಎಂಬ ಬಿಜೆಪಿಯವರ ಆರೋಪಕ್ಕೆ ಪ್ರತಿಕ್ರಿಯೆ ನೀಡಿ ಇಂದು ಸಿಎಂ ಸಿದ್ದರಾಮಯ್ಯ ಹಾವೇರಿ ಜಿಲ್ಲೆಗೆ ಹೋಗಿದ್ದಾರೆ. ಅವರೇ ಉತ್ತರ ಕೊಡ್ತಾರೆ. ನನಗೆ ಘಟನೆಯ ಬಗ್ಗೆ ಸಂಪೂರ್ಣ ಮಾಹಿತಿ ಇಲ್ಲ. ಬಿಜೆಪಿಯವರು ಯಾರ ಪರವಾಗಿ ಯಾವಾಗ ಬ್ಯಾಟಿಂಗ್ ಮಾಡ್ತಾರೆ ಗೊತ್ತಿಲ್ಲ. ಇದು ಸೂಕ್ಷ್ಮ ವಿಚಾರ. ಇದಕ್ಕೆ ಸಿಎಂ ಉತ್ತರ ಕೊಡ್ತಾರೆ ಎಂದರು.
ಸನ್ಮಾನ್ಯ ಸಿದ್ದರಾಮಯ್ಯ ಅಲ್ಲೇ ಹೋಗ್ತಾ ಇದ್ದಾರೆ, ಮುಖ್ಯಮಂತ್ರಿ ಸಾಹೇಬರು ಹೋಗ್ತಾ ಇದ್ದಾರೆ, ಅಲ್ಲಿ ಉತ್ತರ ಕೊಡ್ತಾರೆ. ಯಾಕಂದರೆ ನನಗೆ ಸಂಪೂರ್ಣ ಮಾಹಿತಿ ಇಲ್ಲ, because I just don't want to speak off hand. What exactly has gone through is what what is what ನಾನೇನು ಪರ್ಸ್ಯೂ ಮಾಡಿದ್ದೀನಿ ಅದ್ರ ಪ್ರಕಾರ ಐತಿಲ್ಲ, ನನಗೆ ಗೊತ್ತಿಲ್ಲ. ಸೊ ಅಲ್ಲಿ ಮುಖ್ಯಮಂತ್ರಿಯವರು ಹೋಗ್ತಿದ್ದಾರೆ, ಅದ್ರ ಬಗ್ಗೆ ಇವಾಗ ಉತ್ತರ ಕೊಡ್ತಾರೆ ಅಲ್ಲಿ.
ಅಲ್ಪಸಂಖ್ಯಾತರಂತೆ ಆ ಪ್ರಕರಣ ಮುಚ್ಚಿ ಹಾಕ್ತಿದ್ದಾರೆ ಮುಂದೆ ಬಿಜೆಪಿ ಆರೋಪ ಸರ್.
ಈಗ ಬಿ ಜೆ ಪಿಯವ್ರು ಯಾವಾಗ ಯಾರ ಪರವಾಗಿ ಬ್ಯಾಟಿಂಗ್, ಯಾರ ವಿರುದ್ಧ ಬ್ಯಾಟಿಂಗ್ ಮಾಡ್ತಾರೆ ನಮಗೆ ಗೊತ್ತಿಲ್ಲ. ನೀವು ಅವ್ರನ್ನೇ ಕೇಳಿ.
ಸಿಟಿ ರವಿ ಅನುದಾನ ತಾರತಮ್ಯ ವಿಚಾರವಾಗಿ ಸಿಎಂ ಶ್ವೇತಪತ್ರ ಹೊರಡಿಸಿ ಎಂಬ ಹೇಳಿಕೆ ವಿಚಾರವಾಗಿ ಮಾತನಾಡಿ, ಅವರು ಏನು ಹೇಳಿದ್ದಾರೆ ಗೊತ್ತಿಲ್ಲ. ಸಿಟಿ ರವಿ ಹೇಳಿದ್ರೆ ಪ್ರಧಾನಿ ನರೇಂದ್ರ ಮೋದಿ ಹೇಳಿದ ಹಾಗೇನಾ? ಈ ಬಗ್ಗೆ ಕೇಂದ್ರವೇ ಶ್ವೇತಪತ್ರ ಹೊರಡಿಸಲಿ ಎಂದರು.
ಕೇಂದ್ರದಲ್ಲಿದ್ದಾರೆ ತಾನೇ ಈಗ ಕೇಂದ್ರ ಒಂದ್ ನಿಮಿಷ ಅಲ್ರಿ, ಒಂದ್ ನಿಮಿಷ ತಡ್ರಿ, ಇಡೀ ದೇಶದ ಕೂಡ ಕೇಳ್ರಿ.
ಅಲ್ಲ, ರಾಜ್ಯಕ್ಕೆ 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 ರಾಜ್ಯಕ್ಕೆ
ಈ ದೇಶದ ಎರಡ್ ಸಾವಿರ ಹದಿನಾಲ್ಕನೇ ಇಸ್ವಿವರೆಗೆ ಐವತ್ತೈದು ಲಕ್ಷ ಕೋಟಿ ಸಾಲ ಐತಿ, ಈಗ ಇನ್ನೂರ ಐದು ಲಕ್ಷ ಕೋಟಿ ಸಾಲ ಇದೆ. ಅದ್ರ ಬಗ್ಗೆ ಶ್ವೇತಪತ್ರ ಕೂಡ ಕೇಳಿ ಮೊದಲು. ಆಮೇಲೆ ಕೇಂದ್ರ ಸರ್ಕಾರ ದುಡ್ಡು ಎಲ್ಲಿಂದ ಹೋಗುತ್ತೆ? ಕೇಂದ್ರ ಸರ್ಕಾರ ಸಪರೇಟ್ ಬರುತ್ತೆ ದುಡ್ಡು? ಎಲ್ಲ ರಾಜ್ಯ ಸರ್ಕಾರ ಸರ್ಕಾರಗಳು ತೆರಿಗೆ ತೊಗೊಂಡು ಬರ್ತಕ್ಕಂಥದ್ದು ನಮ್ಮ ದುಡ್ಡೇ ಅದು. ನಾವು ಕೇಳ್ತಕ್ಕಂಥದ್ದು ನಮ್ಮ ಹಕ್ಕಿದೆ. Any money which is going to federal government, central government ಹೋಗೋ ದುಡ್ಡು ಯಾರ್ದು? ಯಾರು ದುಡ್ಡು ಹೋಗೋದು? ನಮ್ಮ ದುಡ್ಡೇ, ನಮ್ಮ ರಾಜ್ಯಗಳು ದುಡ್ಡೇ ಹೋಗೋದು. ಏನು ಅವ್ರೇನು ಸಪ್ರೇಟ್ ಏನೋ ಬೇರೆ ದಾನ ಕೊಟ್ಟಂಗೆ ಮಾಡ್ತಾರಲ್ಲ?
ಬರದೇನಾದ್ರು ಕೊಟ್ರೇನು ಸರ್?
ಹಾಂ, ಕೊಟ್ಟು ನೀವು ಕೇಳ್ರಲ್ಲ, ಬರದೇನು ಕೊಟ್ಟಾರೆ
ಅಲ್ಲ, ನೀವು.
ಈಗ ನಮ್ಮ ದುಡ್ಡನ್ನೇ ಒಪ್ಕೊಳ್ಳೋಣ.
ಅಲ್ಲ, ಅವ್ರು ಏನು ಕೊಟ್ಟಿದ್ದಾರೆ ಅಂತಂದು ಅವ್ರು ಹೇಳಿದ್ದಾರೆ ಸರ್.
ಸಿ ಟಿ ರವಿ ಅವರ ಆರೋಪ ಏನಂದ್ರೆ,
ಅವ್ರ ಆರೋಪ ಅಲ್ರಿ, ಅದು ಹೇಳ್ತಿರೋದು ಮೈ ಒಂದೇ.
ಕೇಂದ್ರ ಸರ್ಕಾರ ಕರ್ನಾಟಕಕ್ಕೆ ಮೋದಿ ಅವರ ಕಾಲದಲ್ಲಿ ಇಷ್ಟು ದುಡ್ಡು ಕೊಟ್ಟಿದೆ, ಮನಮೋಹನ್ ಸಿಂಗ್ ಅವರ ಕಾಲದಲ್ಲಿ ಇಷ್ಟು ದುಡ್ಡು ಕೊಟ್ಟಿದೆ.
ಹೌದು, ವೆರಿ ಗುಡ್ ರೀ, very good. C T Ravi ಅವ್ರು ಕೇಳಿ, ಬಡ್ಜೆಟ್ ಸೈಜ್ ಎಷ್ಟಾಗಿದೆ ಕೇಳಿ. At twenty five lakh crores what is the money we are getting, at forty five lakh crores what is the money we are getting ಅಲ್ವಾ? ಇವತ್ತು ಬಡ್ಜೆಟ್ ಸೈಜ್ ಮೇಲೆ ಡಿಪೆಂಡ್ ತಾನೇ ಇರೋದು. ಪ್ರೊಫೆಷನೇಟ್ ಆಫ್ ಮತ್ತೆ ಪ್ರೊಫೆಷನೇಟ್ ಕೇಳಬೇಕಲ್ಲ. What is the percentage of money we are getting in two thousand fourteen compare to what is in two thousand twenty four, we have to ask ಅಲ್ವಾ? ಅದು ಅವ್ರಿಗೆ ಗೊತ್ತಿಲ್ಲ, ಕೇಳಿ ನೋಡಿ ಅವರಿಗೆ. What is the budget size today from two thousand fourteen to two thousand twenty four? ಆ ಬಡ್ಜೆಟ್ ಸೈಜ್ ಮೇಲೆ ತಾನೇ ದುಡ್ಡು ಬರಬೇಕು. ರೆವೆನ್ಯೂ ಎಲ್ಲ ಸರ್ಕಾರ ಇನ್ಕ್ರೀಸ್ ಆಗಿದೆ. Every year the revenue increases in every government. Very common, it is very understood. It is not the number, it is it is the percentage of the money which we are suppose to get. Please try to have a relook ಮಾಡಕ್ಕೆ ಹೇಳಿ ಸಿ ಟಿ ರವಿ ಅವರಿಗೆ. Let us have a relook and have a debate. If you are if we are at wrong, we say we are wrong. If they are at wrong, ನೀವೇ ಚೆಕ್ ಮಾಡಿ ನೋಡಿ ಅಲ್ಲ, what is the percentage of money we are got last ten years. Thank you, ನಮಸ್ಕಾರ.